Once again, welcome back to InfoPoint.
ಆತ್ಮೀಯರೇ, H R M S employee self service web ಪೋರ್ಟಲ್ನಲ್ಲಿ ಹೊಸ ಕೆ ಜಿ ಐ ಡಿ policy ಅಥವಾ ಮಿಸ್ ಆಗಿರುವಂತಹ ಪಾಲಿಸಿಗಳನ್ನು ಸೇರ್ಪಡೆ ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಸೊ ನಮ್ಮ ಮೊಬೈಲ್ ಬ್ರೌಸರ್ನಲ್ಲಿ H R M S E S S login ಎಂದು ನಾವು ಟೈಪ್ ಮಾಡಿದಾಗ ಇಲ್ಲಿ ಸರ್ಚ್ ಆಪ್ಷನ್ಸ್ಗಳು ಬರುತ್ತವೆ. ಇದರಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ನ ವೆಬ್ಸೈಟ್ ಇಲ್ಲಿ ದೊರೆಯುತ್ತದೆ. ಆ ಒಂದು ವೆಬ್ಸೈಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರಮುಖ ಅಂಶಗಳು ಬರುತ್ತವೆ. ಸೊ ಇದನ್ನು ನಾವು ಕ್ಲೋಸ್ ಮಾಡಿ ನಂತರ ಇಲ್ಲಿ ಲಾಗಿನ್ ಪೇಜ್ನಲ್ಲಿರುವಂತಹ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಬಂದಿರುವಂಥ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ ಕ್ಯಾಪ್ಚಾ ಕೋಡನ್ನು ಹಾಕಿ ಲಾಗಿನ್ ಮಾಡಬೇಕಾಗುತ್ತದೆ. ಸೊ ಈ ಥರ ಕಾಮನ್ ಆಗಿ ನಾವು ಲಾಗಿನ್ ಮಾಡಿದ ನಂತರ ಇದರ ಈ ಒಂದು ಹೋಮ್ ಪೇಜ್ನಲ್ಲಿ ಈ ಮೇಲ್ಗಡೆ ಕಾಣುವಂತಹ ತ್ರೀ ಲೈನ್ಸ್, ಸೊ ಕಾರ್ನರ್ಲಿರುವಂಥ ಈ ತ್ರೀ ಲೈನ್ಸ್ ಮೆನು ಬಟನ್ ಇದೆ. ಈ ಮೆನು ಬಟನ್ ಮೇಲೆ ನಾವು ಕ್ಲಿಕ್ ಮಾಡಿದರೆ ಇಲ್ಲಿ ಬಹಳಷ್ಟು ಆಪ್ಷನ್ಸ್ಗಳು ಬರುತ್ತವೆ. ಇದರಲ್ಲಿ K G I D policies verification ಎನ್ನುವ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ K G I D policies ವೆರಿಫಿಕೇಷನ್ನಲ್ಲಿ ಕೆಳಗಡೆ "Add if any missing policy" ಎನ್ನುವ ಈ ಒಂದು ಆಪ್ಷನ್ ಇದೆ. ಸೊ ಇದರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ಕ್ಲಿಕ್ ಮಾಡಿದರೆ ನಾವು ಮಾಡಿರುವಂತಹ ಹೊಸ K G I D policy ಅಥವಾ ಮಿಸ್ ಆಗಿರುವಂತಹ K G K G I D ಪಾಲಿಸಿಯ ಮಾಹಿತಿಯಲ್ಲಿ ನಾವು ಎಂಟರ್ ಮಾಡಿ ಸೇವ್ ಮಾಡಬೇಕಾಗುತ್ತದೆ. ಸೊ ಮೊಟ್ಟ ಮೊದಲು ನಾವು K G I D policy ಸಂಖ್ಯೆಯನ್ನು ಇಲ್ಲಿ ಹಾಕಿ, ನಂತರ ಎಫೆಕ್ಟ್ ಅಮೌಂಟ್, ಪ್ರೀಮಿಯಂ ಅಮೌಂಟ್ ಎಷ್ಟಿದೆ ಆ ಅಮೌಂಟನ್ನು ನಾವಿಲ್ಲಿ ಎಂಟರ್ ಮಾಡಿ, ನಂತರ ಯಾವ ಡೇಟ್ಲಿಂದ ಎಫೆಕ್ಟಿವ್ ಇದು ಚಾಲ್ತಿಯಲ್ಲಿ ಚಾಲ್ತಿಯಾಗಿದೆ, ಸೊ ಆ ಡೇಟನ್ನು ಕ್ಯಾಲೆಂಡರ್ ಮುಖಾಂತರ ಈ ಥರ ಸೆಲೆಕ್ಟ್ ಮಾಡಿ. ಈ ಥರ ಸೆಲೆಕ್ಟ್ ಮಾಡಿದ ನಂತರ ಸೆಟ್ ಮೇಲೆ ನಾವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತದೆ. ತದನಂತರ ಇಲ್ಲಿ ಕಾಣುವಂತಹ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಒಂದು ಕೆ ಜಿ ಐ ಡಿ ಬಾಂಡನ್ನು ನಾವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ಅದು ಕೂಡ ಪಿ ಡಿ ಎಫ್ ಫಾರ್ಮೆಟ್ನಲ್ಲಿರಬೇಕು, more than one K B, less than five hundred K B. So ಅದನ್ನು ನಾವು ಮೊಟ್ಟ ಮೊದಲು ಸೇವ್ ಮಾಡಿಕೊಂಡು ಈ ಥರ ಸೆಲೆಕ್ಟ್ ಮಾಡಿ ನಂತರ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಾವು ಕನ್ಫರ್ಮೇಷನ್ ಮಾಡಬೇಕಾಗುತ್ತದೆ. ಕೆ ಜಿ ಐ ಡಿ ಪಾಲಿಸಿಗಳನ್ನು ಈ ಥರ ನಾವು ಸೇರ್ಪಡೆ ಮಾಡಬಹುದು. ಆತ್ಮೀಯರೇ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.